ಈಗ ಇವರು ಡಾಕ್ಟರ್ ಸಮನಾ ಗುರುರಾಜ ಅಂತ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾ ಅಲ್ಲಿ MA PhD ಮಾಡಿದರು. ಈಗ ಬೆಳಗ್ಗೆ ಅವರು ಹೇಳಿದ್ರಲ್ಲ ನಮ್ಮ ಮಂಜುನಾಥ ಅವರು, ನಮ್ಮ ಶಾಸನಗಳು ಪ್ರಪಂಚದಲ್ಲೆಲ್ಲ ಗೊತ್ತಾಗಬೇಕು ಅಂತ ಹೇಳಿ ಆ ಕೆಲಸವನ್ನು ಮಾಡ್ತಾ ಇರುವಂಥವ್ರು. ಈಗ ಜರ್ಮನಿಯಲ್ಲಿ ಕನ್ನಡ ಶಾಸನಗಳ ಬಗ್ಗೆ ಅನಂತವಾದ ಅಧ್ಯಯನಗಳು. ಈಗ ಮೊದಲು ರೈಸ್ ಅವರ ಸಂಪುಟಗಳನ್ನು ಅದನ್ನೆಲ್ಲ ಆನ್ಲೈನ್ಗೆ ಹಾಕಿದ್ದಾರೆ. ಪ್ರಪಂಚದ ಅನೇಕ ಜನ ಸಂಶೋಧಕರು ನಮ್ಮ ಶಾಸನಗಳನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಅಲ್ಲದೆ ಈಗ ಧರ್ಮ ಪ್ರಾಜೆಕ್ಟ್ ಅಂತ ಒಂದಿದೆ. ಅಲ್ಲಿ ಇವರು PhD ಆದ ಮೇಲೆ ಅವರ PhD ಕೂಡ ಬೆಳಗ್ಗೆ ಅವರು ಹೇಳ್ತಾ ಇದ್ರಲ್ಲ, ಶಾಸನಗಳ ಅಧ್ಯಯನ, ಸಾಂಸ್ಕೃತಿಕ ಅಧ್ಯಯನ ನಡೀತಾ ಇದೆ, ಸಾಹಿತ್ಯದ ಅಧ್ಯಯನ, ಸಾಮಾಜಿಕ ಅಧ್ಯಯನಗಳು ನಡೀತಾ ಇಲ್ಲ ಅಂತ. ಇವರು ಏನಂದರೆ ಮಧ್ಯಕಾಲೀನ ಕನ್ನಡ ಶಾಸನಗಳಲ್ಲಿ ದೇವದಾಸಿ ಪದ್ಧತಿ ಬಗ್ಗೆ ಅವರು ಅಧ್ಯಯನ ಮಾಡಿ PhD ಪಡೆದಿದ್ದಾರೆ. ಈಗ ಅವರಿಗೆ ಅಲ್ಲಿ ಕೆಲಸ ಸಿಕ್ಕಿದೆ. ಏನು ಅಂದರೆ ಕನ್ನಡ ಶಾಸನಗಳನ್ನು ಈಗ ಹೊಯ್ಸಳರ ಕಾಲದ್ದು ಅದೆಲ್ಲ ಅವನ್ನೆಲ್ಲ ವರ್ಗೀಕರಣ ಮಾಡಿ ಅದರಲ್ಲಿರುವ ವಿಷಯಗಳನ್ನೆಲ್ಲ ತಿಳಿಸುವ ಥರ ಒಂದು ದೊಡ್ಡ ಪ್ರಾಜೆಕ್ಟ್ ತಗೊಂಡಿದ್ದಾರೆ ಅವರು. ಈಗ ಅವರು ಏನು ಮಾಡ್ತಾ ಇದ್ದಾರೆ ಅಲ್ಲಿ ಜರ್ಮನಿಯಲ್ಲಿ ಕನ್ನಡಕ್ಕಾಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು 15 ನಿಮಿಷ ನಮಗೆ ಹೇಳ್ತಾರೆ.
Thank you sir. ನಾನು ಶುರು ಮಾಡ್ಬೋದಾ?
ಹಾಂ, ಮಾಡಿ ಮಾಡಿ.
ಹಾ, ಸೊ ಸುಂದರಂ ಸರ್ ಹೇಳ್ದಂಗೆ ನಾನು PhD USA ನಲ್ಲಿ ಮಾಡಿದ್ದು. ಆಕ್ಚುಲಿ ನನ್ನ ಫೈನಲ್ ಟಾಪಿಕ್ ವಿವಾಹ ಮತ್ತು ರಾಜನೀತಿ ಬಗ್ಗೆ ಮಾಡಿದ್ದು. ಮುಂಚೆ ನಾನು ದೇವದಾಸಿಯರ ಬಗ್ಗೆನೂ ಓದ್ತಾ ಇದ್ದೆ. ಸೊ PhD ಮುಗಿದ ಮೇಲೆ ಸರ್ ಹೇಳ್ದಂಗೆ ನಾನು ಈ ಧರ್ಮ ಪ್ರಾಜೆಕ್ಟ್ಗೆ ಸೇರ್ಕೊಂಡೆ ಜರ್ಮನಿಯಲ್ಲಿ. ಸೊ ನಾನು ಸುಂದರಂ ಸರ್ ಜೊತೆನೆ ಓದಿರೋದು ಹಳೆಗನ್ನಡ ಎಲ್ಲ. ಸೊ ಎಷ್ಟು ಮಟ್ಟಿಗೆ ನಾನು ಇವತ್ತು ಕೆಲಸ ಮಾಡ್ತಿದ್ದೀನೋ ಎಲ್ಲ ಅವರ ಶಿಕ್ಷಣೆಯಿಂದ. ಸೊ ಅವರಿಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೊ ಹಂಗ್ ಹೇಳಿ ನಾನು ಇವಾಗ ಶುರು ಮಾಡ್ತೀನಿ. ಧರ್ಮ ಪದಕ್ಕೆ ತುಂಬಾ ಅನುವಾದಗಳಿವೆ ಅಂತ ಗೊತ್ತು ನಂಗೆ. ಆದ್ರೆ ಈ ಪ್ರಾಜೆಕ್ಟ್ ಅಲ್ಲಿ ಧರ್ಮ ಅಂದ್ರೆ ಒಂದು ಶಾರ್ಟ್ ಫಾರ್ಮು. ನನ್ನ ಒಂದ್ ನಿಮಿಷ, ನಾನು ಸ್ಕ್ರೀನ್ ಶೇರ್ ಮಾಡ್ತೀನಿ. ಈ ಧರ್ಮ ಯೋಜನೆಯಲ್ಲಿ ಧರ್ಮ ಅಂದ್ರೆ ಒಂದು ಶಾರ್ಟ್ ಫಾರ್ಮು. ಸೊ ಅದ್ರ full form Domestication of Hindu Asceticism and the Religious Making of South and South East. So sir ಹೇಳ್ದಂಗೆ ಈ ಮಧ್ಯಕಾಲ ಇದೆಯಲ್ಲ, 6ನೇ ಇಂದ 13ನೇ ಶತಮಾನದವರೆಗೆ ಈ ದೇವಸ್ಥಾನಗಳು, ಮಠಗಳು ಅದರೆಲ್ಲ ಪ್ರತಿಷ್ಠಾಪನೆ ತುಂಬಾ ಜಾಸ್ತಿ ನಡೀತಾ ಇತ್ತು. ಸೊ ಆ ಕಾಲ ನಾವು ಆ ಕಾಲದ ಪ್ರಶೋಧನೆ ಮಾಡ್ತಾ ಇದ್ವಿ ಈ ಪ್ರಾಜೆಕ್ಟ್ ಅಲ್ಲಿ. ಸೊ ರಾಜರು, ಬ್ರಾಹ್ಮಣರು, ಶ್ರಮಣರು ಮತ್ತು ಊರ್ ಜನರೆಲ್ಲ ಹೇಗೆ ಪಾಲ್ಗೊಳ್ತಾ ಇದ್ರು ಆ ದೇವಸ್ಥಾನದಲ್ಲಿ, ಮಠದಲ್ಲಿ, ಅದ್ರ ಕಟ್ಟಡದಲ್ಲಿ, ಅದ್ರ ನಡುವಿಕೆನಲ್ಲಿ ಹೇಗ್ ಪಾಲ್ಗೊಳಿಸ್ತಾ ಇದ್ರು ಅಂತ ನಾವು ಒಂದು ಪ್ರಶೋಧನೆ ಮಾಡ್ತಿದ್ವಿ. ಆ ಮಾಹಿತಿ ಹೆಂಗ್ ಸಿಗತ್ತೆ ಅಂದ್ರೆ ಶಾಸನಗಳಿಂದ. ಸೊ ಅದರಿಂದ ನಾವು ಒಂದು ದೊಡ್ಡ ಡೇಟಾ ಬೇಸ್ ತರ ಮಾಡ್ತಾ ಇದೀವಿ ಶಾಸನಗಳದ್ದು. ಸೊ ಬೇರೆ ಬೇರೆ ಪ್ರದೇಶದಿಂದ ಶಾಸನಗಳು ತಗೊಂಡು ಅದನ್ನೆಲ್ಲ ಡಿಜಿಟೈಸ್ ಮಾಡ್ತಾ ಇದೀವಿ ಒಂದು ದೊಡ್ಡ ಡೇಟಾ ಬೇಸ್ ಅಲ್ಲಿ. ಸೊ ಈ ಪ್ರಾಜೆಕ್ಟ್ ಏನು ಅಂದ್ರೆ ಒಂದು ಯುರೋಪಿಯನ್ ರಿಸರ್ಚ್ ಕೌನ್ಸಿಲ್ ಅವರ ಅನುದಾನದಿಂದ ನಡೆಯೋ ಪ್ರಾಜೆಕ್ಟ್. ಸೊ ಇದು ಒಂದು 5 ವರ್ಷದ ಪ್ರಾಜೆಕ್ಟ್, 2019ರಲ್ಲಿ ಶುರು ಆಯ್ತು. ನಾನು 2023ರಲ್ಲಿ ಸೇರ್ಕೊಂಡೆ. ಸೊ ಈ ಪ್ರಾಜೆಕ್ಟ್ಗೆ 3 ಜನ ಪ್ರಿನ್ಸಿಪಲ್ ಇನ್ವೆಸ್ಟಿಗೇಟರ್ಸ್ ಅಥವಾ ಕಾರ್ಯಕರ್ತರಿದ್ದಾರೆ. ಒಬ್ರು ಅನೆಟ್ ಶ್ಮೀಡ್ಚನ್ ಅಂತ, ಅವರು ಇಲ್ಲಿ ಬರ್ಲಿನ್ ಜರ್ಮನಿನಲ್ಲಿದ್ದಾರೆ. ಅವ್ರ ತಂಡದಲ್ಲಿ ನಾನು ಇವಾಗ ಕೆಲಸ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡಿದ್ರೆ 3 ತಂಡಗಳು ಕಾಣಿಸುತ್ತೆ, A, B and C ಅಂತ. ನಾವು ಅದಕ್ಕೆ ಟಾಸ್ಕ್ ಫೋರ್ಸಸ್ ಅಂತೀವಿ. ಸೊ ಟಾಸ್ಕ್ ಫೋರ್ಸ್ ಬಿ ನಲ್ಲಿ ನಾನು ಕೆಲಸ ಮಾಡ್ತಿರೋದು. ಸೊ ಈ ಮ್ಯಾಪ್ ಅಲ್ಲಿ ಕಾಣಿಸೋ ಹಂಗೆ ಡೆಕ್ಕನ್, ಆಂಧ್ರ, ಬೆಂಗಾಲ್, ಒರಿಸ್ಸಾ, ಅರಕಾನ್ ಅದೆಲ್ಲ ಟಾಸ್ಕ್ ಫೋರ್ಸ್ ಬಿ ನಲ್ಲಿ ಬರುತ್ತೆ. ಸೊ ನಮ್ಮ ಕಾರ್ಯಕರ್ತರು ಅನೆಟ್ ಶ್ಮೀಡ್ಚನ್ ಅಂತ. ಇನ್ನೊಬ್ರು ಇಮ್ಯಾನ್ಯುಯಲ್ ಫ್ರಾನ್ಸಿಸ್ ಅಂತ ಟಾಸ್ಕ್ ಫೋರ್ಸ್ ಎ ನ ನಡೆಸ್ತಾರೆ. ಅವರು ಪ್ಯಾರಿಸ್ ಅಲ್ಲಿ ಕೆಲಸ ಮಾಡ್ತಾರೆ, ಮತ್ತೆ ಪಾಂಡಿಚೇರಿ ಇನ್ಸ್ಟಿಟ್ಯೂಟ್ಗೂ ಅವ್ರಿಗೆ ಸಂಬಂಧ ಇದೆ, ಅಲ್ಲೂ ಕೆಲಸ ನಡೀತಾ ಇರತ್ತೆ ತಮಿಳ್ ಶಾಸನದ ಬಗ್ಗೆ. ಮೂರನೆಯ ತಂಡ ಸಿ, ಅವರು ಆರ್ಲೋ ಗ್ರಿಫಿತ್ಸ್ ಅಂತ ಒಬ್ರು ನಡೆಸ್ತಾ ಇದ್ದಾರೆ ಜಕಾರ್ಟಾನಲ್ಲಿ. ಸೊ ಅವರು ಸೌತ್ ಈಸ್ಟ್ ಏಷ್ಯನ್ ಶಾಸನಗಳ ಮೇಲೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇಂಡೋನೇಷ್ಯಾನಲ್ಲಿ ಮೋಸ್ಟ್ಲಿ ಅವ್ರು ಕೆಲಸ ಮಾಡ್ತಾರೆ. ಸೊ ಜಾವನೀಸ್ ಶಾಸನಗಳು ಆ ತರ ಎಲ್ಲ ಅನುವಾದ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ ಯುರೋಪಿನ ಹಿರಿಯ ಸಂಸ್ಕೃತ ವಿದ್ವಾಂಸರು, ಕೆಲವು 30-40 ವರ್ಷದಿಂದ ಸಂಸ್ಕೃತ ಓದ್ತಾ ಬರ್ತಾ ಇದ್ದಾರೆ. ಸೊ ಇವ್ರು 3 ಜನ ಸೇರ್ಕೊಂಡು ಈ ಯೋಜನೆಯನ್ನು ರೂಪಿಸಿದ್ರು. ಇವಾಗ ಮುಗಿತಾ ಬಂತು ಈ ಯೋಜನೆ ಇವಾಗ. ಆದ್ರೆ ಇದು ಒಂದು ಶುರು ಅಂತ ನಾವು ಅನ್ಕೊಂಡಿದ್ವಿ. ಮುಂದೆ ನಡೆಸ್ತಾ ಹೋಗ್ಬೋದು, ಈ ಒಂದು ಮಾರ್ಗದರ್ಶನ ತಗೊಂಡು ನಡೆಸ್ತಾ ಹೋಗ್ಬೋದು ಅಂತ. ಯಾರ್ ಶಾಸನ ಓದ್ತಾರೋ ಅನುವಾದ ಮಾಡ್ತಾರೋ ಅವ್ರು ಹಂಗ್ ಮಾಡ್ಕೋಬೋದು ಅಂತ ನಾವು ಅನ್ಕೋತಾ ಇದ್ವಿ. ಸೊ ಇದರ ಪ್ರಥಮ ಉದ್ದೇಶ ಏನು ಅಂದ್ರೆ ಈ ದೊಡ್ಡ ಡೇಟಾ ಬೇಸ್ ನ ಸೃಷ್ಟಿಸುವುದು. ಬೇರೆ ಬೇರೆ ಪ್ರದೇಶದಿಂದ ಶಾಸನಗಳು ತಗೊಂಡು. ಸೊ ಇದನ್ ಈ ತರ ಕೆಲ್ಸನ ಯಾಕೆ ಮಾಡ್ಬೇಕು ಅಂದ್ರೆ, ನಮ್ ಭಾರತದಲ್ಲೂ ಗೊತ್ತು ನಮ್ಗೆಲ್ಲ, ಸಿಕ್ಕಾಪಟ್ಟೆ ಶಾಸನಗಳಿವೆ, ತುಂಬಾ ತುಂಬಾ ಶಾಸನಗಳು ಪ್ರಕಟವೂ ಆಗಿವೆ. ಆದ್ರೆ ಆ ಆ ಪ್ರದೇಶದ ಪ್ರಕಾರ ಅಥವಾ ಆ ಆ ಭಾಷೆ ಪ್ರಕಾರ ಪ್ರಕಟಣೆ ಆಗತ್ತೆ. ಬೇರೆ ಬೇರೆ ಪ್ರದೇಶಕ್ಕೆ ಏನಾದ್ರು ಸಂಬಂಧ ಹುಡುಕ್ಬೇಕು ಅಂದ್ರೆ ಅದು ತುಂಬಾ ಕಾಲ ತಕೊಳ್ಳೋ ಕೆಲ್ಸ. ಸೊ ತುಂಬಾ ಸಮಯ ಬೇಕಾಗತ್ತೆ ಅದನ್ ಮಾಡಕ್ಕೆ. ಸೊ ನಾವು ಅದನ್ನ ಸ್ವಲ್ಪ ಸುಲಭ ಮಾಡ್ಬೋದು ಅಂತ ಈ ಡೇಟಾಬೇಸ್ ನ ಸೃಷ್ಟಿಸಿದೀವಿ. ಸೊ ಇದಕ್ಕೆ ಮುಂಚೆ Greek and Roman inscriptions and Egyptian inscriptions ಇದಕ್ಕೆಲ್ಲ ಡಿಜಿಟೈಸ್ ಮಾಡಿದ್ದಾರೆ. ಸೊ ಅದರಿಂದ ಸ್ಫೂರ್ತಿ ತಗೊಂಡು ನಾವು ಭಾರತದ ಇನ್ಸ್ಕ್ರಿಪ್ಷನ್ಸ್ ಸೌತ್ ಈಸ್ಟ್ ಏಷ್ಯಾದ ಇನ್ಸ್ಕ್ರಿಪ್ಷನ್ಸ್ಗೆ ಹೆಂಗೆ ಹೊಂದಿಕೆ ಮಾಡ್ಕೊಳ್ಬೋದು ಅಂತ ಚರ್ಚೆ ಮಾಡ್ಕೊಂಡು ನಾವು ಇವಾಗ ಈ ಸಿಸ್ಟಮ್ ನ ಬಳಕೆ ಮಾಡ್ಕೋತಾ ಇದೀವಿ ಈ ಇನ್ಸ್ಕ್ರಿಪ್ಷನ್ಸ್ ನ ಡಿಜಿಟೈಸ್ ಮಾಡಕ್ಕೆ. ಸೊ ಇವರೆಲ್ಲ ಹಿರಿಯ ಸಂಸ್ಕೃತ ವಿದ್ವಾಂಸರಾಗಿರೋದ್ರಿಂದ ಮೊದಲು ಸಂಸ್ಕೃತದ ತಾಮ್ರ ಶಾಸನದಿಂದ ಶುರು ಮಾಡಿದ್ರು ಈ ಯೋಜನೆಯನ್ನ. ಸೊ ಬೇರೆ ಬೇರೆ ಪ್ರದೇಶದ ತಾಮ್ರದ ಶಾಸನ ತಗೊಂಡು ಎನ್ಕೋಡ್ ಮಾಡಕ್ ಶುರು ಮಾಡಿದ್ರು. ಸೊ ಒಂದು ಉದಾಹರಣೆಗೆ ಹೇಳ್ಬೋದು, ಇವಾಗ ನಾನು ಮೊನ್ನೆ ತಾನೇ ವಾಪಸ್ ಬಂದಿರೋದು, ಒಂದು ಪ್ಯಾರಿಸ್ ಅಲ್ಲಿ ನಮ್ಮ ಧರ್ಮ ಸದಸ್ಯರೆಲ್ಲ ಸೇರ್ಕೊಂಡಿದ್ವಿ ಒಂದು ಸಮ್ಮೇಳನಕ್ಕೆ, ಒಂದು ಕಾನ್ಫರೆನ್ಸ್ಗೆ. ಅಲ್ಲಿ ನಾವೆಲ್ಲ ಒಂದು ಟಾಪಿಕ್ ಮೇಲೆ ಮಾತಾಡಿದ್ವಿ. ನಮ್ ಯಾವ ಯಾವ ಭಾಷೆ ಮೇಲೆ ಕೆಲಸ ಮಾಡ್ತಿದೀವೋ, ಯಾವ ಯಾವ ಪ್ರದೇಶದಲ್ಲಿ ಕೆಲಸ ಮಾಡ್ತಿದೀವೋ ಅದ್ರೆಲ್ಲ ಒಂದು ಕಾಮನ್ ಆಗಿ ಶಾಸನಗಳ ಕೊನೆಯಲ್ಲಿ ಒಂದೆರಡು ಪದ್ಯಗಳು ಬರುತ್ತಲ್ಲ, ಶಾಸನಗಳನ್ನ ದಾಟಿದ್ರೆ ಏನಾಗತ್ತೆ, ಶಾಸನವನ್ನು ಪಾಲಿಸಿದ್ರೆ ಏನಾಗತ್ತೆ ಅಂತ ಪದ್ಯಗಳು ಬರುತ್ತಲ್ಲ, ಅದು ಯಾವ ಪ್ರದೇಶದ ಶಾಸನಗಳು ತಗೊಂಡ್ರು ಅದ್ರಲ್ಲಿ ಆ ತರ ಎರಡ್ ಮೂರ್ ಪದ್ಯಗಳು ಸಿಕ್ಕೇ ಸಿಗತ್ತೆ. ಸೊ ಎಲ್ಲ ಯಾವ ಯಾವ ಪದ್ಯಗಳು ಸಿಗತ್ತೋ ನಮ್ ನಮ್ ಶಾಸನಗಳಲ್ಲಿ ಅದನ್ನೆಲ್ಲ ಪ್ರದರ್ಶನ ಮಾಡಿ ನಾವೆಲ್ಲ ಚರ್ಚೆ ಮಾಡ್ಕೊಂಡ್ವಿ. ಸೊ ಈ ತರ ಚರ್ಚೆ, ಈ ತರ ಸಂಶೋಧನೆ ಅನುಕೂಲ ಆಗತ್ತೆ ಈ ಡೇಟಾಬೇಸ್ ಇಂದ. ಸೊ ಇದು ನಾವು ಎನ್ಕೋಡ್ ಮಾಡ್ತಾ ಇರೋದು TEI ಅಂತ ಒಂದು ಸಿಸ್ಟಮ್ ಅಲ್ಲಿ. XML is ಅದು ಕೋಡಿಂಗ್ ಲ್ಯಾಂಗ್ವೇಜ್.
TEI ಅಂದ್ರೆ ಟೆಕ್ಸ್ಟ್ ಎನ್ಕೋಡಿಂಗ್ ಇನಿಷಿಯೇಟಿವ್. ಸೊ ಇದನ್ ಮಾಡಿರೋದು ಸಾಹಿತ್ಯ ಎನ್ಕೋಡ್ ಮಾಡಕ್ಕೆ ಒರಿಜಿನಲಿ. ಆಮೇಲೆ ಅದರಲ್ಲಿ ಅದ್ರ ಒಳಗಡೆನೆ ಎಪಿಡಾಕ್ ಅಂತ ಎಪಿಗ್ರಫಿ ಅಥವಾ ಕಲ್ ಶಾಸನಗಳನ್ನ ಎನ್ಕೋಡ್ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡ್ರು. ಅದನ್ನ ಒಂದು ಫೌಂಡೇಶನ್ ಆಗಿ ತಗೊಂಡು ನಾವು ಭಾರತದ ಮತ್ತು ಸೌತ್ ಈಸ್ಟ್ ಏಷ್ಯಾ ಶಾಸನಗಳಿಗೆ ಹೊಂದಿಕೆ ಮಾಡ್ಕೊಂಡಿದೀವಿ. ಸೊ ನಮ್ ಪ್ರಾಜೆಕ್ಟ್ ಅಲ್ಲಿ ಆ ತರ ಒಂದು ಮಾರ್ಗದರ್ಶನ ಮಾಡ್ಕೊಂಡಿದೀವಿ. ಎನ್ಕೋಡಿಂಗ್ಗೆ ಒಂದು ಗೈಡು, ಟ್ರಾನ್ಸ್ಲಿಟ್ರೇಷನ್ಗೆ ಒಂದು ಗೈಡು. ಸೊ ಎಲ್ಲ ಒಂದೇ ಸಮ ಮಾಡ್ಕೊಂಡು ಹೋಗ್ತಾ ಇದೀವಿ. ಹಾಗಿರೋದ್ರಿಂದ ಒಂದು ಪದ ಅಥವಾ ಒಂದು ವಿಚಾರ ಹುಡ್ಕೋಬೇಕು ಅಂದ್ರೆ ಯಾವ ಪ್ರದೇಶವಾದ್ರೂ ಅಲ್ಲಿಂದ ಹುಡ್ಕೋಬಹುದು ಅಂತ ನಮ್ ಉದ್ದೇಶ. ಸೊ ಇವಾಗ ನಮ್ಮ ವೆಬ್ಸೈಟ್ ಅಲ್ಲಿ ನೋಡಿದ್ರೆ ಈ ತರ ಎಲ್ಲ ಒಂದು ಲಿಸ್ಟ್ ಕಾಣಿಸುತ್ತೆ. ಸೊ ಎಲ್ಲಾರು ಅವರವರ ಶಾಸನದ ಗುಂಪು ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಬೆಂಗಾಲ್ ಆಗ್ಲಿ, ರಾಷ್ಟ್ರಕೂಟ ಆಗ್ಲಿ, ಎಲ್ಲ ಒಂಥರ ಎಲ್ಲ ಒಂದೇ ಕಡೆ ಸಿಗತ್ತೆ, ಎಲ್ಲ ಸೇರಿಸಿ ಒಂದೇ ಕಡೆ ಸಿಗಂಗ್ ಮಾಡ್ಬೇಕು ಅಂತ. ನಾನು ಇವಾಗ ವಿಶೇಷವಾಗಿ ಕಲ್ಯಾಣಿ ಚಾಲುಕ್ಯರ ಶಾಸನಗಳ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ. ಅವರು 10ನೇ ಶತಮಾನದಿಂದ 13ನೇ ಶತಮಾನದವರೆಗೆ ಅಥವಾ 14ನೇ ಶತಮಾನದವರೆಗೆ ಇದ್ದ ಒಂದು ರಾಜವಂಶ. ಸೊ ನಾನು ಅವರ ಮೊದಲನೆಯ ರಾಜ್ಯದಿಂದ ಶುರು ಮಾಡಿ ಶಾಸನಗಳೆಲ್ಲ ಸಮಯ ಪ್ರಕಾರವಾಗಿ ಎನ್ಕೋಡ್ ಮತ್ತೆ ಅನುವಾದ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇವಾಗ ನಾನು ಕೆಲವು ಉದಾಹರಣೆಗಳನ್ನು ನಿಮಗೆ ತೋರಿಸ್ತೀನಿ. ಸೊ ನಾವು ಎನ್ಕೋಡ್ ಮಾಡಿದಾಗ ಆನ್ಲೈನ್ ಹೆಂಗ್ ಕಾಣಿಸುತ್ತೆ, ಇದೆಲ್ಲ ಸಾರ್ವಜನಿಕರಿಗೆ ಹೆಂಗ್ ಸಿಗತ್ತೆ ಅಂತ ಕೆಲವು ಉದಾಹರಣೆಗಳನ್ನು ತೋರಿಸ್ತೀನಿ ನಿಮ್ಗೆ. ಸೊ ಇಲ್ಲಿ ಹೆಂಗ್, ಸೊ ಈ ಇದೆಲ್ಲ ಓಪನ್ ಸೋರ್ಸ್ ಇದೆ. ಸೊ ಯಾರ್ ಬೇಕಾದ್ರೂ ನೋಡ್ಬೋದು. ಬೇಕಾದ್ರೆ ಸುಂದರಂ ಸರ್ ಅವ್ರಿಗೆ ಲಿಂಕ್ ಎಲ್ಲ ಕಳ್ಸಿರ್ತೀನಿ. ಸೊ ನಮ್ ಉದ್ದೇಶನೇ ಅದೇ, ಎಲ್ಲಾರ್ಗೂ ಸಿಗೋ ಹಂಗಿರ್ಬೇಕು ಈ ಡೇಟಾಬೇಸ್ ಅಂತ, ಯಾರ್ ಬೇಕಾದ್ರೂ ಇದನ್ನ ತಗೊಂಡು ಸಂಶೋಧನೆ ಮಾಡ್ಬೋದು ಅಂತ. ಸೊ ಇದು ಒಂದು ಉದಾಹರಣೆ ನಾನ್ ಮಾಡಿರೋದು. ಸೊ ಈ ತರ ಮೂರ್ ತರ ಒಂದೇ ಶಾಸನ ನೋಡ್ಬೋದು ಅಂತ. ಸೊ ಈ ಎಡಿಷನ್ ಅಲ್ಲಿ ಏನಿರತ್ತೆ ಅಂದ್ರೆ, ಶಾಸನದಲ್ಲಿ ಏನಿದೆ ಅದೇ ಅಷ್ಟೇ ಅಲ್ಲ, ಬಟ್ ಶಾಸನ ಹೆಂಗಿರತ್ತೆ ಅದು ಒಂಥರ ಕಲ್ಪಿಸ್ಬೋದು ಈ ಎಡಿಷನ್ ಇಂದ ಅಂತ ನಾವು ಪ್ರಯತ್ನ ಪಡ್ತಿರೋದು. ಸೊ ಒಂದು ತರದಲ್ಲಿ ಈ ಲಾಜಿಕಲ್ ಅಂದ್ರೆ ಇದು ವಾಕ್ಯ ಮತ್ತೆ ಪದ್ಯದ ಪ್ರಕಾರ ಭಾಗವಾಗಿರೋದು. ಸೊ ಇಲ್ಲಿ ಒಂದು ಪದ್ಯದಿಂದ ಶುರು, ಒಂದು ಮಂಗಳ ಶ್ಲೋಕ ಪದ್ಯದಿಂದ ಶುರು ಆಗುತ್ತೆ. ಸೊ ಅದು ಬೇರೆ ಇದೆ ವಾಕ್ಯ ಇಂದ. ಆಮೇಲೆ ಸೊ ಆ ತರ ಬೇರೆ ಬೇರೆ ಮಾಡಿದೀನಿ. ಬಟ್ ಫಿಸಿಕಲ್ ನೋಡಿದ್ರೆ ಆ ಸಾಲು ಪ್ರಕಾರ ಶಾಸನದಲ್ಲಿ ಹೆಂಗ್ ಕಾಣಿಸುತ್ತೋ ಹಂಗೆ ನೋಡ್ಬೋದು. ಸೊ ಒಂದೇ ಎಡಿಷನ್ ಅಲ್ಲಿ ಆ ಎನ್ಕೋಡಿಂಗ್ ಇಂದ ಬೇರೆ ಬೇರೆ ತರ ಮಾಹಿತಿಗಳು ಸಿಗತ್ತೆ, ಬೇರೆ ಬೇರೆ ತರ ಅದೇ ಶಾಸನವನ್ನು ನೋಡಿದ್ರೆ. ಸೊ ಅಂಡ್ then ಇದಕ್ಕೆ ಒಂದು ಟ್ರಾನ್ಸ್ಲೇಷನ್ ಇರತ್ತೆ. ಅಂಡ್ then ಅದರಲ್ಲೂ ಕೆಲವು ಮಾಹಿತಿಗಳು ಸೇರ್ಸಿರತ್ತೆ. ಸೊ ಉದಾಹರಣೆಗೆ ಇದು ಅನ್ಸರ್ಟನ್ ಸೆಗ್ಮೆಂಟ್ ಅಂತ ಒಂದು ಲೇಬಲ್ ಬರುತ್ತೆ. ನಾನು ಅದನ್ನ ಎನ್ಕೋಡಿಂಗ್ ಅಲ್ಲಿ ಹಾಕಿರ್ತೀನಿ, ಯಾಕೆಂದ್ರೆ ನಾನು ಸೂಚನೆ ಕೊಡ್ತಾ ಇದ್ದೀನಿ ಯಾರು ಓದ್ತಾರೋ ಅವ್ರಿಗೆ ದಟ್ ನನಗೆ ಅಷ್ಟೊಂದ್ ಚೆನ್ನಾಗ್ ಅರ್ಥ ಆಗ್ಲಿಲ್ಲ, ಈ ಶಬ್ದಗಳು ನನ್ಗೆ ಅಷ್ಟೊಂದ್ ಚೆನ್ನಾಗ್ ಅರ್ಥ ಆಗ್ಲಿಲ್ಲ, ಅಷ್ಟೊಂದ್ ಸ್ಪಷ್ಟವಾಗಿಲ್ಲ ಅರ್ಥ ಅಂತ ನಾನು ಅದು ಇದ್ರಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಮುಂದೆ ಯಾರು ಬರ್ತಾರೋ ಈ ಎಡಿಷನ್ಗೆ ಅವರ ಅಭಿಪ್ರಾಯವನ್ನು ಹಾಕ್ಬೋದು ಇದ್ರಲ್ಲಿ. ಸೊ ಇದು ಒಂಥರ ಇಲ್ಲಿ ಹಾಕಿ ನಿಲ್ಸೋದು ಅಂತ ಅಲ್ಲ, ಮುಂದೆನು ಯಾರು ಬರ್ತಾರೋ ಅವ್ರಿಗೆ ಒಂದ್ ಸೂಚನೆ ಕೊಡಕ್ಕೆ, ನನಗಿಷ್ಟ ಇದು ಅಷ್ಟೊಂದ್ ಚೆನ್ನಾಗ್ ಅರ್ಥ ಆಗ್ಲಿಲ್ಲ, ನಿಮಗ್ ಅರ್ಥ ಆದ್ರೆ ನೀವ್ ಆಡ್ ಮಾಡ್ಕೋಬಹುದು ಅಂತ. ಸೊ ಹಂಗೆ ಸೊ ಯಾರ್ ಎನ್ಕೋಡ್ ಮಾಡ್ತಾ ಇದಾರೋ ಅವ್ರ ಬಗ್ಗೆ ಸೂಚನೆನೂ ಸಿಗತ್ತೆ. ಸೊ ಅದು ಒಂದು ಉದಾಹರಣೆ. ಸೊ ಇದ್ರಲ್ಲಿ ಇದಕ್ಕೆ ನಾನು ಸುಂದರಂ ಸರ್ಗೆ ಗುರ್ತಿರ್ಬೋದು ಈ ಶಾಸನ, ಯಾಕೆಂದ್ರೆ ಅವರನ್ನ ಸಹಾಯ ಕೇಳ್ಕೊಂಡಿದ್ದೆ, ಅವ್ರ ಸಹಾಯ ಇದಕ್ಕೆ. ಯಾಕೆಂದ್ರೆ ಇದ್ರಲ್ಲಿ ತುಂಬಾ ಜಾಸ್ತಿ ಪದ್ಯಗಳಿವೆ, ಅದರ ಛಂದಸ್ಸನ್ನು ಗುರ್ತು ಮಾಡಿ ಅದನ್ನ ಸ್ಪ್ಲಿಟ್ ಮಾಡಿ ಪ್ರೆಸೆಂಟ್ ಮಾಡ್ಬೇಕು ಇಲ್ಲಿ. ಸೊ ಅದಕ್ಕೆ ಅವ್ರ ಸಹಾಯ ತಗೊಂಡಿದ್ದೆ. ಸೊ ಇವಾಗ ಇಲ್ಲಿ ನೋಡ್ಬೋದು ಯಾವ ಯಾವ ಛಂದಸ್ಸು ಉಪಯೋಗವಾಗಿದೆ.
ಎಲ್ಲ ನೀಟಾಗಿ ಕಾಣಿಸುತ್ತೆ. ಆಮೇಲೆ ಆ ಶಾಸನದಲ್ಲಿ ಹೆಂಗ್ ಬರ್ದಿದೆ ಅಂತ ನೋಡ್ಬೇಕು ಅಂದ್ರೆ ಈ ಫಿಸಿಕಲ್ ಹೋಗ್ಬೋದು, ಅಲ್ಲಿ ಇಲ್ಲಿ ಕಾಣಿಸುತ್ತೆ. ಈ ಬಣ್ಣವಾದ ಟೆಕ್ಸ್ಟ್ ಎಲ್ಲ ಆ ಶಾಸನದಲ್ಲಿ ಒಂಥರ ಬರ್ದಿರತ್ತೆ, ಆದ್ರೆ ನಮಗ್ ಗೊತ್ತಿರೋ ಹಂಗೆ ಅದು ತಪ್ಪು ಅಂತ ಅನ್ಸುತ್ತೆ, ಬಟ್ ಅದು ಅಳಿಸಲ್ಲ. ಅದನ್ನು ಇಟ್ಕೊಂಡು ನಮಗ್ ಸರಿ ಅನ್ನೋ ಪದಗಳು ಹಾಕಿ ನಾವು ಈ ತರ ಮಾಡ್ತೀವಿ. ಸೊ ಯಾವ ಮಾಹಿತಿ ಕಳೆಯುವುದಿಲ್ಲ ಈ ವ್ಯವಸ್ಥೆಯಲ್ಲಿ. ಹಾ, ಟೈಮ್. ಓಕೆ, ಸೊ ಅಷ್ಟೇ, ಒಂದು ಎರಡು ಉದಾಹರಣೆ ತೋರಿಸ್ಬೇಕು ಅಂತ ಇತ್ತು. ಸೊ ಓಕೆ, ಸೊ ಜಸ್ಟ್ ಕನ್ಕ್ಲೂಷನ್ಗೆ ಇದು ಯಾಕೆ ಬೇಕು ಅಂದ್ರೆ ಈ ಅಂತಾರಾಷ್ಟ್ರೀಯ ವಿದ್ವಾಂಸರಿಗೆಲ್ಲ ಕನ್ನಡ ಶಾಸನಗಳಲ್ಲಿ ಏನಿದೆ ಅಂತ ಗೊತ್ತಾಗತ್ತೆ. ಅವರು ಆಕ್ಸೆಸ್ ಮಾಡ್ಬೋದು. ಅವ್ರ ಏನ್ ಓದ್ತಾ ಇದಾರೋ ಅದಕ್ಕೆ ಏನಾದ್ರು ಸಂಬಂಧ ಪಟ್ಟರೆ ಅದನ್ನು ಪ್ರಶೋಧಿಸ್ಬೋದು. ಸೊ ಅಥವಾ ಏನಾದ್ರು ಒಂದು ಪದ ಅಥವಾ ವಿಚಾರ ಇದ್ರೆ ಅದನ್ನ ಅದ್ರ ಬಗ್ಗೆ ಸಂಶೋಧನೆಯನ್ನು ಮಾಡ್ಬೋದು. Thank you sir.
ನಮಸ್ಕಾರ. ಬಹುಶಃ 3 ದಿನಗಳಿಂದ ಅತ್ಯಂತ ಅರ್ಥಪೂರ್ಣವಾದಂತಹ ರೀತಿಯಲ್ಲಿ ನಾವು ಶಾಸ್ತ್ರೀಯ ಪಠ್ಯಗಳ ಬಗ್ಗೆ ಮತ್ತು ಶಾಸ್ತ್ರೀಯ ಕನ್ನಡದ ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಅನಂತ ಚರ್ಚೆಗಳನ್ನು ಮಾಡಿದ್ದೇವೆ ಮತ್ತು ಒಂದು ರೀತಿಯ ಚಿಂತನೆಗೆ ನಮ್ಮೆಲ್ಲರ ಮನಸ್ಸನ್ನು ಈ ಒಂದು ಶಿಬಿರ ಕರೆದುಕೊಂಡು ಹೋಗಿದೆ ಅಂತಾನೆ ಭಾವಿಸ್ತೇನೆ. ಸರ್ ಹೇಳ್ತಾ ಇದ್ರು ಮುಗಿದು ಹೋಗ್ತಾ ಇದೆಯಲ್ಲ ಅಂತ. ಬಹುಶಃ ಇದು ಮುಗೀತಾ ಇಲ್ಲ, ಇದು ಆರಂಭ ಆಗ್ತಾ ಇದೆ ಅಂತಾನೆ ನಾವು ಭಾವಿಸ್ಬೇಕು. ಆ ರೀತಿಯ ಒಂದು ಚಿಂತನೆಗೆ ನಮ್ಮನ್ನ ತೊಡಗಿಸಿಕೊಳ್ಳುವ ರೀತಿಯಲ್ಲಿ ಒಂದು ಹೊಸ ಆರಂಭವನ್ನ ಈ ಶಿಬಿರ ಮಾಡಿದೆ. ಇವತ್ತು ಈಗ ಸಮಾರೋಪ ಸಮಾರಂಭಕ್ಕೆ ನಾವಿಂದು ತಲುಪಿದ್ದೇವೆ. ಈ ಸಮಾರೋಪ ಸಮಾರಂಭದ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ DK Rajendra ಅವರು, ವಿಶ್ರಾಂತ ಪ್ರಾಧ್ಯಾಪಕರು, ಜಾನಪದ ವಿದ್ವಾಂಸರು, ಈಗ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೂ ಡಾಕ್ಟರ್ OL Nagabhushan Swami sir ಅವರು ನಮಗೆಲ್ಲರೂ ಕೂಡ ಮೈಸೂರಿನವರಿಗೆ ಎಲ್ಲರಿಗೂ ಕೂಡ ಚಿರಪರಿಚಿತರು, ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಮತ್ತು ಡಾಕ್ಟರ್ ಸಂತೋಷ್ ಹಾನಗಲ್ ಅವರು, ಕನ್ನಡದ ಕಾರ್ಯಗಳಿಗೆ ಕಟ್ಟಾಳುವಾಗಿರುವಂತಹ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು ಆಗಿರುವಂತಹ ಅವರು ವೇದಿಕೆಗೆ ಆಗಮಿಸಬೇಕು. ಮತ್ತು ಈ ಒಂದು ಶಿಬಿರಕ್ಕೆ ಎಲ್ಲ ರೀತಿಯ ನೆರವನ್ನು ನೀಡ್ತಾ ಇರುವಂತಹ ಈ ಒಂದು KSOUನ ಡೀನ್ ಆಗಿರುವಂತಹ, ಸಾರಿ, ಡೀನ್ ಆಗಿ ಅಧ್ಯಯನ ಕೇಂದ್ರದ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಡೀನ್ ಆಗಿರುವಂತಹ ಡಾಕ್ಟರ್ ಎಂ ರಾಮನಾಥಂ ನಾಯ್ಡು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.